ಮತ್ತು ಏನಿಲ್ಲ, ಸರ್ಕಾರಕ್ಕೆ ಮತ್ತೊಂದು ಮನೆಯನ್ನು ಅವರ ಸೊಸೆಗೆ ಕೆಲಸ ಕೊಡಲಿಕ್ಕೆ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀವಿ. ಅದನ್ನು ಸರ್ಕಾರ ದಯಮಾಡಿ ಅದನ್ನು ಪರಿಷ್ಕರಿಸಬೇಕಂತ ವಿಶೇಷ ಪ್ರಕರಣ ಒಂದು ಪರಿಗಣಿಸಿ ಅದನ್ನು ಒಂದು ನೌಕರಿ ಕೊಡಬೇಕಂತ ನಾವು ಕೇಳ್ಕೊಂಡಿದ್ದೀವಿ. ಈ ಮೂಲಕ ಮಾಧ್ಯಮದ ಮುಖಾಂತರ ಅದೊಂದು ಸರ್ಕಾರಕ್ಕೆ ವಿನ್ನವಿಸ್ತೀವಿ. ಈ ಮಾಧ್ಯಮದವರು ಕೂಡ ಅದನ್ನು ಒಂದು ಮಾಡಿಸ್ಕೊಡ್ತೀರಿ ಅಂತ ನಂಬಿಕೆಯಿಂದ ನಿಮ್ಗೆಲ್ಲರಿಗೂ ಧನ್ಯವಾದ.
ಶಶಿಧರ್ ಸ್ವಾಮಿ ಅಂತಲ್ಲ ಸರ್, ಶಶಿಧರ್ ಸ್ವಾಮಿ.
ಶಶಿಧರ್ ಶಶಿಧರ ಅಂತ ಇಟ್ಕೊಂಡಿದ್ದೀವಿ ಸದ್ಯದಲ್ಲಿ. ಅದು ಶ ಅನ್ನೋ ಶಬ್ದದಿಂದ ಅದನ್ನು ಅದು ಬಂದಿದೆ. ಅದರಿಂದ ಶಶಿಧರ್ ಅಂತ ನಾವು ಈಗ ನಾಮಕರಣ ಮಾಡಿದ್ದೀವಿ.
ಏನು ಅನ್ಸುತ್ತೆ ಸರ್?
ಹಾಂ,
ಮಗು ಮಗು ನೋಡಿದಾಗ ಏನು ಅನ್ಸುತ್ತೆ? ಮಗು ತದ್ರೂಪ.
ಖುಷಿಯಾಗಿದೆ. ಸ್ವತಃ ಮಗನೇ ಬಂದಂಗೆ ಆಗಿದೆ. ಆ ಒಂದು ಸಂತೋಷ ಇದೆ. ಆದರೂ ಕೂಡ ಅದನ್ನು ಹಳೇದನ್ನು ಮರಿಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಮನೆ ತುಂಬ್ಕೊಂಡಿದ್ದೀವಿ, ಸೊಸೆ ಮನೆ ಬಂದಿದ್ದಾರೆ, ಮೊಮ್ಮಗ ಮನೆಗೆ ಬಂದಿದ್ದಾರೆ. ಆ ಒಂದು ಸಂತೋಷದಲ್ಲಿ ಮನೆ ಮಂದಿ ಎಲ್ಲರೂ ಇದ್ದೀವಿ.
ಮಗು ನೋಡ್ತಾ.
ಈಗ ಮಗುವಿಗೆ ನಿಮ್ಮ ಸಂಪ್ರದಾಯದ ಪ್ರಕಾರ ಹೆಸರನ್ನ ಕರಿಬೇಕಾಗಿದ್ ಮೊದಲು ಯಾರು?
ಅವರ ಸೋದರತ್ತೆ ಅಂತ ಅಂದರೆ ನನ್ನ ಮಗ ನನ್ನ ಮಗಳು ಅವರು ಶಾಸ್ತ್ರ ಮಾಡಿದ್ದಾರೆ. ಅವರು ನಮ್ಮ ಸಹನಾರ ಅಣ್ಣ ಅವರ ತೊಟ್ಲ ಅದೆಲ್ಲ ತರುವಂಥದ್ದು ತರಬೇಕು, ಬಟ್ಟೆ ತರಬೇಕು, ಅದೆಲ್ಲ ತಂದಿದ್ದಾರೆ. ಅದರಿಂದ ಇಲ್ಲಿ ನಾಮಕರಣವನ್ನು ನಮ್ಮ ನನ್ನ ಮಗಳು ಅಂದರೆ ನನ್ನ ಮೊಮ್ಮಗನ ಅತ್ತೆ ಏನದಲ್ಲ ಅವ್ರು ಮಾಡ್ಬೇಕಂತ ಇದೆ. ಆ ಥರ ಶಾಸ್ತ್ರ ಪ್ರಕಾರ ಸ್ವಾಮಿಗಳು ಹೇಳ್ದಂಗೆಲ್ಲ ಮಾಡಿದ್ವಿ. ನಮ್ಮ ಮನೆಯಲ್ಲಿ ಅದೆಲ್ಲ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಮಾಡಿದ್ವಿ. ಒಂದು ರೀತಿ ಖುಷಿಯಾಗಿ ಇದ್ದೀವಿ, ಸಂತೋಷದಲ್ಲಿ ಇದ್ದೀವಿ. ಮೊಮ್ಮಗ ಬಂದ, ಸೊಸೆ ಬಂದ ಒಂದು ಇದರಲ್ಲಿ. ಆದರೆ ಅವರ ಭವಿಷ್ಯ ರೂಪಿಸ್ಕೊಳೋದು ಅಂತ ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅದು ಎಲ್ಲರೂ ಸೇರಿ ನಾವು ಬೀಗರು, ನಾವು ಮತ್ತು ನೀವೆಲ್ಲ ಮಾಧ್ಯಮ ಸಹ ಸ್ನೇಹಿತರು ಎಲ್ಲರೂ ಮಾಡಲಿಕ್ಕೆ ಒಂದು ಆದಷ್ಟು ಇಲ್ಲಿವರೆಗೂ ನಮ್ಗೆ.